ನಿಮಗೊಂದು ವರ್ಷ ಟೈಮ್ ಕೊಡ್ತೀನಿ.
ಹೌದಾ?
ಒಂದ್ ವರ್ಷ. ಕಪ್ಪಿ ಗುಡು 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 ತುಂಬ ಏನು? ಒಂದ್ ವರ್ಷ ಯಾಕೆ ಕಾಕ? ಕಪ್ಪಿ ಗುಡು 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 ತುಂಬ ಅಂದ್ರೆ ಏನು? ಒಂದ್ ವರ್ಷ ಟೈಮ್ ಬೆಕ್ಕದ ಬಂದು ಕೇಳು. ಅವತ್ತಿನ ಯಾವತ್ತು ಹೇಳ್ತಲ್ಲ ಅವತ್ತಿಗೆ ಹಾಡ್ಕಿ ಶರಣಾರ್ಥಿ ಮಾಡಿಬಿಡ್ತೀನಿ.
ಹೌದು, ಹೌದಲ್ಲ.
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆ ಉಂಟೆ?
ಹೌದು.
ಗೊಳ್ಳ ಕುಟ್ಟಿದಲ್ಲಿ ಭತ್ತ ಸಿಗುವುದು ಉಂಟೆ? ಕಳ್ಳನು ಸುಳಿದಾಡುವ ದಾರಿಯಲ್ಲಿ ಸಂಪಾದನೆ ಎಂದಾದರೂ ಉಳಿಯುವುದು ಉಂಟೆ?
ಹೌದು, ಹಂಗ.
ಸುಳ್ಳು ಮಾತಾಡಿದಲ್ಲಿ ಸತ್ಯ ಉಂಟೆ?
ಹೌದು.
ಹೊಟ್ಟು ತೂರಿ ಕೈ ಹೊಟ್ಟಾದಂತೆ ಕಾಣ ರಾಮನಾಥ ರಾಮನಾಥ ಅಂತ ಹೇಳುದು.
ಹಿಂಗ.
ಮಹಾತ್ಮರು ಹೇಳಿರ್ತಕ್ಕಂಥ ಮಾತದು.
ಹಿಂಗಂದ್ರೆ ಏನ್ರಿಪ್ಪ?
ಹಿಂಗಂದ್ರೆ ಏನಪ್ಪಾ ಅಂತ ಕೇಳಿದ್ರೆ, ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆ ಉಂಟೆಪ್ಪ ಅಂತ ಕೇಳಿದ್ರ, ಆ ಗಾಣದೊಳಗೆ ಎಳ್ಳನ್ನೇ ಹಾಕಲಾರ್ದೆ 16 ಎತ್ತಲ್ಲ 20 ಎತ್ತು ಕಟ್ಟಿ ಗಾಣ ಹೊಡೆದ್ರು ಎಣ್ಣೆ ಬರಂಗಿಲ್ಲ.
ಹೌದು. ಬರಂಗಿಲ್ಲ. ಹೌದು.
ಇವತ್ತು ನಮ್ಮ ರೇವಣ ಸಿದ್ಧ ಮಾಸ್ತರ್ ಹಂಗೆ ಇತ್ತು. 16 28 ಎತ್ತು, 28 ಎತ್ತು ಕಟ್ಟಿ ಹತ್ತಿ ಹೊಡೆದ್ರು ಎಣ್ಣೆನೇ ಬರಲಿಲ್ಲ, ಗಂಧ ಅಂತಕ್ಕಂಥದ್ದೇ ಹೊಡಲಿಲ್ಲ.
ಅಲ್ಲಿ ಹೌದು.
ಇನ್ನ ಹೊಟ್ಟು ತೋರಿದ ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆ ಉಂಟೆಪ್ಪ ಅಂತ ಕೇಳಿದ್ರ, ಎಳ್ಳು ಹಾಕಲಾರ್ದೆ ಗಾಣ ಹೊಡೆದ್ರೆ ಎಣ್ಣೆ ಬರಂಗಿಲ್ಲ. ಇನ್ನು ಗೊಳ್ಳ ಕುಟ್ಟಿದಲ್ಲಿ ಭತ್ತ ಸಿಗುವುದು ಉಂಟೆ ಅಂತ ಕೇಳಿದ್ರ, ಒಳ್ಳಾಗ ಒಟ್ಟು ಗೊಳ್ಳೆ ಹಾಕಿ ಕೊಟ್ಟು ಕೇಳಿದ್ರೆ ಗೊಳ್ಳ ಹಾರಿ ಹೋಗ್ತದೆ ಕರೆ, ಭತ್ತ ಅಂತಕ್ಕಂಥದ್ದು ಅದ್ರೊಳಗೆ ಸಿಗಂಗಿಲ್ಲ.
ಅದು ಹೆಂಗಿಪ್ಪ? ಹೌದು.
ಸುಳ್ಳು ಮಾತಾಡಿದಲ್ಲಿ ಸತ್ಯ ಉಂಟೆ ಅಂತ ಕೇಳಿದ್ರ, ನೀ ಸಾವಿರ ಸತ್ಯ ಹೇಳಿ ಒಂದೇ ಸುಳ್ಳು ಹೇಳದಂತ ಕೇಳಿದ್ರ, ಸಾವಿರ ಸತ್ಯ ಒಂದೇ ಸುಳ್ಳಿನಿಂದ ಸಾಯಿ ಹೊಳಿತ.
ಹೌದು. ಒಂದೇ ಹೌದು.
ಇರ್ಲಿ, ಬಹಳ ಮಾತಾಡಲಾರ್ದೆ ವಚನದ ತಾತ್ಪರ್ಯ ಮುಂದುವರ್ಸ್ಕೊಂಡು ಹಾದಿವತ್ತ ಕೇಂದ್ರ ಅವ್ರಗತ್ಲೆ ನಾವೇನು ಉದ್ದಕ್ಕೆ ಮಾತಾಡಿ ಬಂಡಾಚಾರಿ ಮಾಡಿ ಹೋಗುದೇನು ಬೇಕಾಗಿಲ್ಲ.
ಬಂಡಾಚಾರಿ ಮಾಡಿ ಹೌದಾ?
ಯಾಕಂತ ಕೇಳಿದ್ರೆ ದೈವದವರು ಸೂಚನಾ ಹೆಂಗ ಕೊಟ್ಟಾರ, ದೈವದವರು ಹಾಕಿ ಕೊಟ್ಟಿರ್ತಕ್ಕಂಥ ಮಾರ್ಗದಾಗ ನಡಿಬೇಕಾಗ್ಯ.
ಹೆಂಗ? ಹೌದು.
ಹೇಳಿದ್ರ ನಮ್ಮ ಪಿಂಟು ಮಾಸ್ತರ್ ಅವರು ಹೇಳ್ಯಾರ.
ಏನ್ ಮಾತಾಡ್ಯಾರಿಪ್ಪ ಪಿಂಟು ಮಾಸ್ತರ್ ಅವರು?
ಮಾತು ತಂದವ ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹೌದು.
ಬಾಳೆದಿಂಡ ತೋಳಲ್ಲ ತೊಲಿಯಲ್ಲ, ಸತ್ಯ ಸುಂದರ ಸಭಾ ಕೆಡಿಸಿ ಮಾತಾಡವನಿಗೆ ಮನುಷ್ಯ ಅಲ್ಲಾಕ ಬರಂಗಿಲ್ಲ ಅಂತೇಳಿ.
ಹೌದು ಹೌದು ಹೌದು.
ಕರೆ ಅದ ಮಾತ. ಮತ್ತ ಮಾತು ದೈವದವ್ರು ಹಾಕಿ ಕೊಟ್ಟಿರ್ತಕ್ಕಂಥ ಪಾಯ ಯಾಕೆ ಬಿಟ್ಟು ನಡೆದ್ರೆ ನೀವು ಅಟ್ಟು ಮಾತಿನಿಂದ ನಡೆಯವರೇ ಇದ್ರಪ್ಪ ಅಂತ ಕೇಳಿದ್ರ,
ಹೌದಾ? ಪಾಯನ ಮೊದಲು ತಪ್ಪದ.
ಮೊದಲು ಪಾಯನೇ ಬಿಟ್ಟು ಹೋಗಿರಿ.
ಹೌದು, ಗಾಡಿ ಹೆಂಗ್ ನಿಂದಿರ್ತದ?
ಅದಕ್ಕೆ ಹೇಳ್ತಾರೆ ಸರ್ವಜ್ಞ ಮೂರ್ತಿ ಒಂದು ಮಾತಿನೊಳಗ.
ಏನ್ ಹೇಳ್ಯಾರಿಪ್ಪ?
ಗುರಿ ಇಲ್ಲದ ಬಾಣ ನೂರಾರು ಎಸೆದರೇನು, ಗುರಿ ಇಲ್ಲದ ಬಾಣ ನೂರಾರು ಎಸೆದರೇನು, ಬರೇ ಮಾತನಾಡಿ ಫಲವೇನು, ನಿಜ ಜ್ಞಾನದ ಅರಿವು ತನಗಿಲ್ಲದಿದ್ದರೆ ಸರ್ವಜ್ಞ ಅಂತೇಳ.
ಹೌದು. ಹೌದಿಪ್ಪ, ಹೌದು.
ಪಿಂಟು ಮಾಸ್ತರ್, ರೇವಣ ಸಿದ್ಧ ಮಾಸ್ತರ್ ಇಬ್ರು ಕೂಡಿಕೊಂಡು ಸಾವಿರ ಬಾಣ ಬಿಟ್ಟಾರ.
ಬಿಟ್ಟಾರ ಕರೆ, ಆದ್ರೂ ಒಂದು ನಡಲಾಗ್ಯಾವ.
ಜಗ್ಗುದು ಬಿಡುದು, ಜಗ್ಗುದು ಬಿಡುದು, ಇಬ್ರು ಬಿಟ್ಟಾರ ಕರೆ.
ಬರೇ ಡೂಪ್ಲಿಕೇಟ್ ಬಾಣನೇ ಬಿಟ್ಟಾರ ಹೊರತಾಗಿ ರಾಮನಗತ್ಲೆ ಕರಕರ ಬಾಣ ಬಿಡೋರು ಅಲ್ಲಿ ಇವ್ರು.
ನೀವು ಬಿಟ್ಟಿರ್ತಕ್ಕಂಥ ಬಾಣ ಕೆಂಚು ಮಾಸ್ತರ್ಗಲ್ಲ, ಕೆಂಚು ಮಾಸ್ತರ್ ರಥಕ್ಕರೆ ಬಡಿಬೇಕ.
ಹೌದಾ? ಅಲ್ಲಿ ಹೋಗಿ ನೋಡು, ನರೇಂದ್ರ ಮೋದಿ ಹೆಂಗ ಕಡ್ಸ್ಯಾನ.
ಏನು ವಿಷಯ ಕೊಟ್ಟು ಮಾತಾಡ್ತೀರಿ ಸರ? ಹೇಳಿದ್ರು ಅವರು.
ಏ ಹೇಳಿಪ್ಪ.
ವಿಷಯ ನೀವು 84 ಮಂದಿ ಮಕ್ಕಳು ಹೇಳಿದ್ರಿ.
ಹಾ.
ಕರೆ ಗಂಧಲಗಿರಿ ಪರ್ವತದೊಳಗ ಅಲ್ಲಿ ಕುದಾಯ ರಕ್ಷಣನ್ನ ಹೊಡೆದ ಚುಮಲಾದೇವಿ ನನ್ನ ಮದುವೆ ಆಗ್ಯಾರ.
ಹೌದು. ನೋಡು.
ಮತ್ತ ಊರಾಗ ಹತ್ತಿ ಕಂಕಣ ಕಟ್ಟಿ ಜಿಂಕಾದೇವಿ ನನ್ನ ಮದುವೆ ಆಗ್ಯಾರ.
ಹೌದು.
ಇವ್ರಿಬ್ಬರು ಮದುವೆ ಆದ್ರು ಅಡ್ಯಾಕ್ ಮತ್ತೆ ಬುಕ್ದಾಗ ಏನು ಬರ್ದಾನ?
ಏನ್ ಬರ್ದಾನ?
5 ಮಂದಿ ಹೆಂಡ್ರ ತಳಿ ಬರ್ದಾನ ಅಂತ ಹೇಳುದು.
ನೋಡು.
ಮೇಲಾಗಿ ಇನ್ನೊಂದು ಮಾತು ಹೇಳ್ಯಾರ ಅವ್ರು.
ಏನ್ ಹೇಳ್ಯಾರಿಪ್ಪ?
ಸರ, ಭಯಪಟ್ಟು ಮಾಡಿ ಹೇಳುದಲ್ಲ, ಮಸ್ತಕದಂದ ಹೇಳ್ರಿ, ಮಸ್ತಕದಂದ ಅಂತ ಹೇಳಿದ್ರು.
ಹಾ.
ಭಯಪಟ್ಟು ಮಾಡ್ಲಾರ ಮಸ್ತಕದಾಗ ಬರ್ತೈತೆ ಅನ್ನೋದು.
ಥೋ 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 ಥೋ, ನಿನ್ನ ಮುಂಜಾನೆ ಹೋಲೆ ಎಂತ ಮಾತು ಹೊರಂಗ್ಯ.
ನಿಮಗತ್ಲೆ ವಿಷಯ ಮಾತಾಡ್ಬೇಕಾದ್ರೆ ಬಹಳ ಮಾತಾಡ್ತೀನಿ ನಾ. ಹೇಳಿದ್ರೆ BA B.Ed ಸಾಲಿ ಮುಗದಾದ ನಂದು. ಆದ್ರೆ ಇದ್ರ ಇತಿಹಾಸ ಬೆಳೆಸಬೇಕಂತೇಳಿ ಓದ್ಕೊಳಕತ್ತೀನಿ. ಮತ್ತೆ ಓದ್ಕೊಂಡ್ ನಾವು ಯಾಕೆ ಹೇಳಿಲ್ಲಪ್ಪ ಭಯಪಟ್ಟೆ?
ಅವರ ಚಂದ ಮಾತಾಡ ತಳ ಕೂತ ಮ್ಯಾಟ್ರಿಕ್ ಅಲ್ದವಂತ ಮೋಟರ್ ನೀರ್ ಹಾಕವತ್ತವ.
ಹಲೋ ಬಸವಣ್ಣ, ಕೈಯಾಗ ಬರ್ಕೊಂಡ್ ಹೇಳ್ತಾರ ಅವ್ರು.
ಓ.
ಕೈಯಾಗ ಬರ್ಕೊಂಡ್, ಕೈಯಾಗ ಬರೆದು ಕೊಟ್ರ ನಮ್ಮ ಮನ್ಯಾಗ ನಮ್ಮ ಹುಡುಗರು ಹೇಳತ್ತಾವ ಈಗ.
ಹಾ. ಏ, ನಮ್ಮ ಹುಡುಗಿ ಹೇಳ್ತಂದ್ರೆ 2.5 ವರ್ಷದ ಕೂಸವ.
ಸಾಲಿ ಕಲ್ತಾರ ಕೂಸ್ ಕೈಯಾಗ ಬರ್ಕೊಂಡ್ ಹೇಳದ್ರ.
ಹೌದು.
ಮತ್ತ ಹಂಗಿತ್ತಂದ್ರ ಹಾಡಿಕೆ ಯಾಕೆ ಮಾಡ್ಬೇಕು?
ಇರ್ಲಿ, ಅವರು ನಮ್ಮವ್ರ ಅದಾರ, ದಪ್ಸ್ಕೋ.
ಓ, ನಮ್ಮವ್ರ ಅದಾರತ್ತೆ ಹೇಳೋದದ. ಬೀಗರ ಮುಂದೆ ಹೋಗಿ ಅಸಹ್ಯ ಆಗಬಾರ್ದು. ನಾವು ನಾಳೆ ಅಮಾವಾಸ್ಯದ ನೀವು ಯಾಳೆ ಇತ್ತು ಮಗಲಾಗತ್ತೆ ಕೇಳಿದ್ರ ಅವ್ರು ಶಪಥ ಹಾಕ್ತಾರ.
ಹಾ.
ನಮ್ಮ ಊರಾಗ ನಮ್ಮ ಸಂತತಿ ಒಳಗ 101 ಮಂದಿ ಧರ್ಮರ ಹೆಸರು ಹೇಳ್ತೀವಿ, ನೀವು 84 ಮಂದಿ ನಿಮ್ಮ ಪದಮಗೊಂಡನ ಮಕ್ಕಳ ಹೆಸರು ಹೇಳ್ತಾ ಹೇಳ್ತಾರ. ಅವಾಗ ಏನ್ ಹೇಳೋರು ಇವ್ರು?
ಇದು ಎರಡು ಮಕ್ಕಳು ನಮ್ಮನೆ ಅದ ಅಂತ ಹೇಳ್ಯಾರ. ಒಂದ್ ಕಣ್ಣಾಗ ನೀರ, ಒಂದ್ ಕಣ್ಣಾಗ ರಕ್ತ ಮಾಡಬೇಡ್ರಿ ಗುರುಜರ.
ಹಂಗೇನಿಲ್ಲ, ನಮ್ಮವ್ರ ಅದಾರತ್ತ ಸ್ವತಃ ಆದತ್ತ ನಿಮಗೆ ಹೇಳುದದ.
ಹೌದು ಹೌದು. ನಮ್ಮವ್ರ ತಳೆ ನಿಮಗ್ ಚುರುಮುರಿ ಹಾರ್ಸ್ಯಾರ.
ಜಗತ್ತೈತಿ ಬಹಳ ಸುಂದರ, ಹಾಕಿದಂಗ ಹಂದರ.
ಜಗತ್ತೈತಿ ಬಹಳ ಸುಂದರ, ನಿಮಗ್ ಹಾಕಿದಂಗ ಹಂಗಾರ.
ಸಿದ್ಧಲಿಂಗ ಕವಿ ಹೇಳ್ತಾನ ಮಾತಿನ್ಯಾಗ, ಜಗತ್ತೈತಿ ಬಹಳ ಸುಂದರ, ಹಾಕಿದಂಗ ಹಂದರ, ವಾದ ಮಾಡಿದ ಇಂದರ ನೋಡಿ ನಕ್ಕ ಚಂದ್ರ, ತುಂಬಿದ ಸಬದಾಗ ನಿನ್ನ ತಿಂಡಿದ್ರು ಮಾತಾಡ ರೇವಣ ಸಿದ್ಧ ಮಾಸ್ತರ್ ಇಂಥದ್ದು ಒಂದರ.
ಹೌದು. ಹೌದು. ಹೌದಾ? ಆಗ ಹೇಳಿದ್ರು ಸಿದ್ದೇಶ್ವರ ಅಪ್ಪಾಜಿ ಅವರು ಗಾಣಕ್ಕೆ ಹೋಗಿ ತೀರದ ಗತ್ಲೆ ಭಾರಿ ಚಂದ ಹೇಳಿದ್ರು ಸಿದ್ದೇಶ್ವರ ಅಪ್ಪಾಜಿ ಅವ್ರದು.
ವಿಷಯ ಕೇಳ್ರಿ, ಹೆಂಗ ಹೇಳ್ಯಾರ ಅವರು?
ಹೆಂಗ್ ಹೇಳಿದ್ರು?
ಮತ್ತ ಇಬ್ಬರು ಮಂದಿದ ಹೆಸರು ನಾವು ಹೇಳಿ ಅಂತ ಕೇಳಿದ್ರ 5 ಮಂದಿ ಅದಾರ.
ಹಾ.
5 ಮಂದಿ ಯಾರ್ಯಾರ ಮಕ್ಕಳು ಅಂದ್ರೆ ಹೇಳಬೇಕಾಗಿತ್ತಲ್ಲ.
ನಾ ಹೇಳ ಕಡೆಗೆ ನಾ ಬೇಡ.
ಏಯ್, ನೀವ್ ಹೋಗಾಗ ಹೇಳಕತ್ತಿ ಜೀಪ್ನ್ಯಾಗ.
ಹೌದು ಹೌದು.
ಯಪ್ಪ, ನೀ ಸಮಾಧಾನ.
ಬರಂಗಿಲ್ಲ ನಮಗ, ನೇರವಾಗಿ ಬರಂಗಿಲ್ಲ ಅಂತ ಹೇಳಿದ್ರೆ ಯಾರಿಗೇನ್ ಆಗಂಗಿಲ್ಲ.
ಹೌದು ಹೌದು.
ನಾ ಆದ್ರೆ ನೀವು ಸಾಲಿ B.Ed B.Com ಕಲ್ತಿದ್ದಕ್ಕೂ ಸ್ವಾರ್ಥಕ್ಕೆ ಏನಾಯ್ತು? ನಾ ಹೆಬ್ಬಟ್ಟಿನ ಮನುಷ್ಯ, ಕುರಿ ಕಾಯುವಂತ ಮನುಷ್ಯನ.
ಇರ್ಲಿ ಇರ್ಲಿ,
ಅಂತ ನಿರಾಕ್ಷರಿ ಮನುಷ್ಯ ಇದ್ರು ಕೂಡ ಇಂಥ ಸತ್ಸಂಗದಾಗ ಸೇವಾ ಮಾಡ್ಲಕತ್ತೀವಿ.
ಇರ್ಲಿ ಇರ್ಲಿ.
ಯಾಕಂತ ಕೇಳಿದ್ರೆ ಏನೋ ಆದ ಪೂರ್ವ ಜನ್ಮದ ಪುಣ್ಯದ ಫಲ ದೊರಕ್ಯಾದ.
ಹೌದು.
ಅದಕ್ಕಾಗಿ ಇವತ್ತಿನ ದಿವಸ ನಾವು ಆ ಸತ್ಸಂಗದ ಸೇವಾ ಮಾಡಬೇಕಾಗ್ಯದ.
ಹೌದು.
ಹೆಂಗಂತ ಕೇಳಿದ್ರ ವಿಷಯ, ಆ ಜಗದ್ಗುರು ರೇವಣ ಸಿದ್ಧ ಅರಿತು 700 ವರ್ಷ, ಅರಿಯದ 700 ವರ್ಷ ಸಂಚಾರ ಮಾಡ್ಯಾನ.
ಹೆಂಗಪ್ಪ? ಹೌದು.
ಆ ರೇವಣ ಸಿದ್ಧ ಯಾರು?
ಹೌದು.
ಗಂಧಲಗಿರಿ ಪರ್ವತದಾಗ ಹೊಂಡಾಡ ಪದಮಗೊಂಡಾಗ ಬಂದ ಅಕ್ಕಿ ಕುರಿ ಹಿಕ್ಕಿ ಕಾಳೆ ಅಕ್ಕಿ ಕಾಳು ಮಾಡಿ ಹೋಗದ ಲಗ್ನ ಮಾಡಿ ಹೋದಂತ ಈ ರೇವಣ ಸಿದ್ಧ ಯಾರು?
ಹೌದು.
ರೇವಣ ಸಿದ್ಧರು ಎಷ್ಟು ಮಂದಿ ಅಂತ
ನೋಡು.
ಇದನ್ನ ಎಲ್ಲರಿಗೂ ಗುರ್ತದ, ನಿಮ್ಗೆ ಒಬ್ಬರಿಗೆ ಗೊತ್ತಿಲ್ಲ. ಪುರಾಣಗಳೇನು ಓದ್ತೀವಲ್ಲ, ಇವತ್ತು ಊಟಕ್ಕೆ ಗೊತ್ತೀವಪ್ಪ ಅಂತ ಕೇಳಿದ್ರೆ ಅಗಲೊಳಗ ಕಸ ಬಂತು ಹಳ್ಳ ಬಂತು ತೆಗೆದು ಹೋಗೋದು ಊಟ ಮಾಡ್ತೀವಿ.
ಹಾ ಹಾ. ಹೌದು.
ಹಂಗೆ ತಿನ್ನಂಗಿಲ್ಲ, ತಿಂದ್ರೆ ಆಪರೇಷನ್ ಆಗ್ತದ.
ಹೌದು.
ಹಂಗ ತಿಳ್ಕೊಂಡ ತಪ್ಪು ಯಾವ್ದದ ಸರಿ ಯಾವ್ದ ಡಿಸಿಷನ್ ಕೊಡೋದದ. ವೇದ ವ್ಯಾಸ ನನ್ನ ಗುರು ಸ್ವಂತ ಶರಣು ಮಾಸ್ತರ್ ಅಂತ ಹೇಳ್ತೀರಿ.
ಹೌದು.
ಅಂತ ಗುರುವಿನ ಮಾಡ್ಕೊಂಡಿರತ್ತ ಕೇಳಿದ್ರ ಸತ್ಯ ಯಾವ್ದ ಅಸತ್ಯ ಯಾವ್ದ ಅದನ್ನ ಗುರುತಿಲ್ಲಪ್ಪ ಅಂತಂದ್ರೆ ಕಲ್ಲರ ಕೊಡ್ರಿ ನನಗ.
ಈಗ ನೀ ಹುಡ್ಕೊಳಿಕ್ಕೆ ನಾನೇ ಹುಡ್ಕೋತೀನಿ.
ಇರ್ಲಿ, ಮಾಳಿಂಗರಾಯನ ಸ್ಟೋರಿ ಮಾತಾಡತ್ ಹೇಳಿದ್ರು ಒಂದು ಜರನು ಸ್ಟೋರಿ ಮಾತಾಡ್ಲಿಲ್ಲ.
ಇನ್ನೊಂದು ಮಾತು ಹೇಳಿದ್ರು ಅವರು.
ಯಾರು ಹೇಳ್ಯಾರ?
ಏ ಬಸು, ಆಗಿನ ಕಾಲದ ಮಂದಿ ಹೆಂಗಿತ್ತು, ಈಗಿನ ಕಾಲದ ಮಂದಿ ಹೆಂಗದ ಅಂತ ಹೇಳಲಿದ್ರು ಅವ್ರು ಬೇರೆ ಬೇರೆ. ಆಗ ಹೆಂಗಿದ್ರು ಈಗ ಹೆಂಗದಾರ ಅಂತ ಕೇಳ್ತಾರ ಅವ್ರು.
ಆಗಿನಂಗೆ ಕಾಲದವ, ಆಗಿನಂಗೆ ಕಣ್ಣದವ ಅಂತ ಹೇಳಿದ್ರು.
ಏನ್ ಚೇಂಜ್ ಆಗ್ಯದ ಏನು?
ಯಪ್ಪ, ಆಗಿನಕ್ಕ ಈಗಿನಕ್ಕ ಬಾಳ ವ್ಯತ್ಯಾಸ ಅದ.
ಕೇಳಿಲ್ಲ ಹಿರಿಯ ಕೂತನ, ಆಗಿನ ಕಾಲದಾಗ ಈಗಿನ ಕಾಲ ಬಹಳ ಬಿಡಿಸೋದಿಲ್ಲ ಅಪ್ಪಾಜಿ.
ಬಸವಣ್ಣ ಹೇಳ್ತಾರ, ಅತ್ತೈದು ಅಮಾಸಿ ಬಂದರ ಅಕ್ಕನ ಕರ್ರ ಮೈಯತ್ತಿತ್ತು ಆಗ.
ಏನಂತ? ಹೌದು.
ಅತ್ತೈದು ಅಮಾಸಿ ಬಂದರ ಅಕ್ಕನ ಕರ್ರ ಮೈಯತ್ತಿತ್ತು ಆಗ, ಮಾನಮ್ಮಿ ಬಂದರ ಮಾವನ ಆಕಳಿಗೆ ನೋವ ಇಲ್ಲೋ ಈಗ.
ಹೌದು.
ಯಾವ ಮೈಸ್ತರೀಗ?
ಈಗ ಯಾರು ಮೈಸಾರ?
ಎಲ್ಲ ಕಾಲ ಬದಲಾಗಿ ಹೋಗ್ಯಾವ ಅಂತ ತಿಳ್ಕೊಂಡೆ ಹೇಳೋದದ. ಅವಾಗಿನ ಅನ್ನನೇ ಬೇರೆ ಅದ. ಅವಾಗಿನ ಹಿಂದಕ್ಕಿನ ಹಿರಿಯರ ಪದ್ಧತಿ ಕೇಳರಿ, ದೈವ ಕೂಡಿರಿ, ಹೇಳುತ್ತೇವ್ರಿ ಹಾಡಿ.
ಹೌದು.
ಬಂದು ಸಭಾದಾಗ ಮುಂಜಾನೆ ಎದ್ದು ಜಳಕ ಮಾಡುತ್ತಿದ್ರು ಬೈಲಬಾವಿ ಒಳಗ.
ಹೌದು. ಹೌದು.
ಹಸಿಯ ಹಾಲ ಕುಡಿತಿದ್ರ ಅವಾಗ ಬಿಸಿಯ ರಗತ್ತ ಇತ್ತು ಅವರ ಮೈ ಒಳಗ.
ಮೈ ಒಳಗ.
ಪುಟ್ಟದಂಗ ಚಂಡ ತಾಕತ್ತ ಮೈಯಾಗ.
ಹೌದು.
ಕುಸ್ತಿ ಪಳೆದಾಗ ಬಂದು ಸೊಡ್ಡ ಹೊಡಿಯತ್ತಿದ್ರು ಪಾಂಡವರು ಭೀಮನಂಗ.
ಹೌದು. ಇವ್ರು ಹೊಡಿತಾರಲ್ಲ ಸೊಡ್ಡ ಈಗ.
ಇವ್ರು ಹಸಿ ಹಾಲು ಕುಡಿತಾರ, ಇವ್ರು ನೋಡಿ ಅಲ್ಕೋ ಹಾಲು ಕುಡಿತಾರ. ಮುಂಜಾನೆ ಒಂದು ನೈಟಿ ಬಿಪಿ ಕೊಡು.
ಬಾರು ಕುತ್ತ ಮಾರಿತಣ್ಣ, ಹಾಲ ತಿರುಗಾಡಿ ಮಾರಿತಣ್ಣ. ಈಗಿನ ಕಲಿಯುಗದಾಗ.
ಈಗಿನ ಕಲಿಯುವುದಾಗ ಅದ.
ಹಾಲಿಗೆ ಹುಡ್ಕಾಡ್ಕೊತ ಹೋಗೋ ಮಕ್ಕಳಲ್ಲಿ ಈಗಿನ ಕಾಲದಾಗ.
ಮತ್ತೇನು ಹುಡ್ಕಾಡ್ತಾರ?
ಈಗ ಬರೀ ನೈಟಿ BP OT 60.
ಹಿಂಗಾಗ್ಯದ ದಗದ.
ಪಾಕೆಟ್ ಕುಡ್ದ ಪಾರ್ವತಿ ಮಗ, ವಿಸ್ಕಿ ಕುಡ್ದ ವಿಷ್ಣು ಮಗ, ಬೀರ್ ಕುಡ್ದ ಬೀರ್ಮತಿ ಮಗ, ಕಂಟ್ರಿ ಕುಡ್ದ ಕಂಟ್ರಿ ನನ್ನ ಮಗ, ಏನು ಕುಡ್ಲದವ್ರು ದೇವ್ರ ಮಕ್ಕಳು ಒಟ್ಟ ಕುಡಿಬೇಕು.
ಏಯ್ ಮತ್ತ ಅವ ತಾಳ ಬಡಿಯವ ಇಬ್ರು ನಾವು ಏನು ಕುಡಿಯಂಗಿಲ್ಲಲ್ವ?
ಈ ಅಡ್ಡು ಹುಚ್ಚುಳಿ ಮಕ್ಕಳು ಒಟ್ಟು ಕುಡಿಬೇಕು. ಹೊಲ ಉಳಿತದ, ಮನಿ ಉಳಿತದ, ಬೆಳ್ಳಿ ಬಂಗಾರ ಎಲ್ಲ ಉಳಿತದ, ಒಟ್ಟು ಕುಡಿಬೇಕು.
ಬಸವಣ್ಣ, ಕುಡಿದ್ರಿಂದ ಏನಾಗುತ್ತದೆ ಗುರ್ತೈತೇನ?
ಏನಾಗ್ತೈತಿಪ್ಪ?
ಕುಡಿದ್ರಿಂದ ಮೂರು ಲುಕ್ಸಾನ್ ಅದಾವ ಕರೆ ಹೊರತಾಗಿ ಅದರಿಂದ ಲಾಭ ಇಲ್ಲ.
ಹುಚ್ಚರಂದ್ರೆ ನೀವು ಹುಚ್ಚರು.
ಯಾಕೋ?
ಕುಡಿದ್ರೆ ಮೂರು ಲಾಭ ಸಿಗುತ್ತಾವ, ನಮ್ಮ ಕುಡಿಲಿಕ್ಕೆ ಲಾಭ ಸಿಗಂಗಿಲ್ಲ. ಕುಡಿಬೇಕು ಒಟ್ಟ.
ಯಾವ್ಯಾವಪ್ಪ ನಿನ್ನ ಲಾಭ?
ಒಂದೇ ಲಾಭ ಕೇಳ್ರಿ.
ಏನು?
ಕುಡ್ದವ್ರ ಮನಿ ಒಟ್ಟ ಕಳುವಾಗಲ್ಲ.
ಯಾಕ?
ಅವ್ ಕುಡ್ದು ಕುಡ್ದು ಒಟ್ಟು ಒಯ್ದು ದಾರದ ಅಂಗಡಿಗೆ ಇಟ್ಟಿರ್ತಾನ. ಅಲ್ಲಿ ಸಿಗ್ತದ ಕಾಲ ನಡ್ರಿ ಸುಮ್ಮ ಹೋಗಿ ಮತ್ತಾರ ಅವರು.
ಮತ್ತೆ ನೀ ಎರಡನೇ ಲಾಭ?
ಎರಡನೇ ಲಾಭ ಅಂದ್ರ ಕುಡಿಯೋನಿಗೆ ಒಟ್ಟ ನಾಯಿ ಕಡೆ ಇಲ್ಲ.
ಯಾಕೆ ಕಡೆಂಗ್ಲತ್ತಿ?
ಇದು ಕುಡ್ದು ನೈಟಿ ಕುಡ್ದು ನಾಟಕ ಮಾಡೋದು ಘಟ ದಂಡಿ ಬಿಟ್ಟಿರ್ತಾರ, ನಾಯಿಕಿಂತ ನಾಯಿ ಆಗಿರ್ತದೆ. ಇದಕ್ಕೆಲ್ಲ ನಾಯಿ ಕಡೆ ಅದೇ ಅಂಜಿ ಓಡ್ ಹೋಗ್ತದ. ಯಾಕೋ ಕಾಕ ಕೇಳಲೆ.
ಇವನೇ ಜೋಲಾಗಿ ನನ್ನ ಮೈ ಮೇಲೆ ಬಿದ್ದಾನಂತದ. ಇನ್ನು ರೋಗ ಬರಂಗಿಲ್ಲ ಅಂತಲ್ಲ ಅವನಿಗೆ.
ಮೂರನೇ ಲಾಭ ಕೇಳ್ರಿ. ಕುಡುದು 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 ಶರೀರ ಎಲ್ಲ ಫಿಲ್ಟರ್ ಆಗಿರ್ತೈತಿ. ಇವ್ನಿಗೆ ಜಡ್ ಇರಲ್ಲ, ಜಾಪತ್ ಇರಲ್ಲ, ಸುಮ್ಮನೆ ಹಲಿಗೆ ಹತ್ತುದು.
ಹೇ,
ಯಾಕ್ರಿ ಕಾಕ? ಕೇಳಲ್ಲ, ಕಾಕ ಕೇಳ, ಕಾಕ
ಅದ್ರ ಬದ್ದಣ ಮುಂದೆ ಮಾತಾಡೋಣ. ಎಲ್ಲಿ ಬಸವಣ್ಣ?
ಹೌದು.
ಇನ್ನು ಹೆಚ್ಚಿಗೆ ಮಾತು ಹೆಂಗಂತ ಕೇಳಿದ್ರ, ಹಿಂದಕಿನ ಹಿರಿಯರಿಗೆ ಈಗ ವ್ಯತ್ಯಾಸ ಹೆಂಗದ?
ಹೆಂಗ? ಹೆಂಗದ?
25 ವರ್ಷ ವಯಸ್ಸು ಬಾರ ವಜ್ರ ಶರೀರ ಪುಟ್ಟದಂಗ ಚಂಡ ತಾಕತ್ತ ಮೈ ಒಳಗ.
ಹೌದು.
ಹೆಣ್ಣ ಬಾಲ್ಯರು ಬೆನ್ನ ಹತ್ತಿದರು ಹೊಡೆದರ ಗೆಬ್ಬಿ ಮ್ಯಾಗ.
ಅಪ್ಪರ ಕಾರಣ.
30 ವರ್ಷಕ್ಕವರು ಲಗ್ನ ಆಗುದ, 40 ವರ್ಷಕ್ಕವರು ಮಕ್ಕಳು ಹಡಿಯುವುದ.
ಹೌದು.
ಹೆಂಗ?
ಹೆಂಗ?
30 ವರ್ಷಕ್ಕವರು ಲಗ್ನ ಆಗುದು, ಸತಿಪತಿ ದರ್ಶನ ತಿಂಗಳಿಗೆ ಆಗುದ, 40 ವರ್ಷಕ್ಕ ಮಕ್ಕಳು ಹಡಿಯುವುದ, ಮೊತ್ತ ಹುಟ್ಟಿದಂಗ.
ಹೌದು.
100 ವರ್ಷ ಆಯುಷ್ಯ ಇತ್ತು ಅವರ ಹಣಿವಾರದಾಗ.
ಇದು ಒಂದರೆ.
ಇವ್ರೇನ್ ಹೇಳ್ತಾರ ಅಂತಾವು?
10ಕ್ಕ ಸೂಪರ, 20ಕ್ಕ ಪವರ, 30ಕ್ಕ ಬೇಜಾರ, 40ಕ್ಕ ಸುಗರ, 50ಕ್ಕ ಢಮರ. ಈಗಿನ ಮಂದಿ.
ಮತ್ತೆ ಹಿಂದಕ್ಕಿನ ಮಂದಿ ಹೆಂಗ ಮಾಡ್ತಿದ್ರು ಕೇಳ ಮಗನ.
ಹೆಂಗ?
10ಕ್ಕೆ ಹಕ್ಕಿ, 20ಕ್ಕೆ ನಕ್ಕಿ, 30ಕ್ಕೆ ಮುರುಕ, 40ಕ್ಕೆ ನಾಚಿಕೆ, 50ಕ್ಕೆ ಅರು, 60ಕ್ಕೆ ಮರು, 70ಕ್ಕೆ ಕಾಗಿ, 80ಕ್ಕೆ ಗೋಗಿ, 90ಕ್ಕೆ ನಡವಾಗಿ, 100ಕ್ಕೆ ಎತ್ತುಕೊಂಡು ಹೋಗಿರ್ತಾರೆ. 100 ವರ್ಷ ಬಾಳ್ತಿದ್ರು.
ಹೌದಾ? ಯಾಕೋ ಕಾಕ ತಪ್ಪೇನಿದು? ಆಗ ನೀವ್ ಹಂಗಿದ್ರಿ, ಎತ್ಕೊಂಡ್ ಹೋಗ್ತಿದ್ರಿ. ಈಗೇನ್ ಎತ್ಕೊಂಡ್ ಹೋಗ್ತೀವಪ್ಪ?
ಇಲಕಲ ದಡಿಸಿರಿ ಉಡಿತಿದ್ರ ಅವಾಗ ನಡಕಟ್ಟಿನ್ಯಾಗ ಡಾಬ ಹಾಕಿ ನಡೆದಾಗ.
ನಡೆದಾಗ ನಡೆದಾಗ.
ಇಲಕಲ ದಡಿಸಿರಿ ಉಡಿತಿದ್ರ ಅವಾಗ ನಡಕಟ್ಟಿನ್ಯಾಗ ಡಾಬ ಹಾಕಿ ನಡೆದಾಗ, ಡಬಲ್ ಕುಂಕುಮ ಹಚ್ಚಿ ಹಣಿಯ ಮ್ಯಾಗ, ಪ್ರೀತಿ ಗಂಡನ ಮ್ಯಾಗ.
ಹೌದು.
ಮನಿ ಒಳಗ ಬೀಸಿ ಅನ್ನ ಹಾಕತ್ತಿದ್ರು ನಿದ್ದೆ ಕಾಲದಾಗ.
ಹಾಕ್ತಿದ್ರ ಅವಾಗ ಗಿರಣಿ ಇಲ್ಲಿ ಅದ ಮಗಲ.
ಈಗ ಬಂದಾವ ನೋಡ್ರಿ, ಬುರ್ರಂತ ಬಟನ್ ಹೊಡೆದ್ರು ಬೀಸನ ಕೊಡ್ತಾವ.
ಹೌದು.
ನಸುಕಿನ್ಯಾಗ 4ಕ್ಕೆ ಎದ್ದು ಒಳ್ಳಾಗ ಹಾಕಿ ಕೊಡ್ತಿದ್ರು, ಬೀಸುಕಲ್ಲ ಹಾಕಿ ಬೀಸ್ತಿದ್ರು.
ಹೌದು. ಐನನು ಬಂಗಾರಿ.
ಬೀಸ್ ಗೊತ್ತ ನಮ್ಮ ಅವುಗಳು ಅವಾಗ ಹಾಡ ಹಾಡ್ತಿದ್ರು. ಹೆಂಗ ಹಾಡ್ತಿದ್ರು?
ಏನಂತ ಹಾಡ್ತಿದ್ರು?
ಏನಂತ ಹಾಡ್ತಿದ್ರು? ಎದ್ದೇನ ಹಡದವ್ವ ಬಿದ್ದೇನ ನಿನ್ನ ಕಾಲ.
ಹೌದು.
ಎದ್ದೇನ ಹಡದವ್ವ ಬಿದ್ದೇನ ನಿನ್ನ ಕಾಲ, ಇದ್ದು ರಾಗ ನನ್ನ ಕೊಡಬೇಡ.
ಕೊಡಬೇಡ.
ಇದ್ದು ರಾಗ ನನ್ನ ಕೊಡಬ್ಯಾಡ ಹಡದವ್ವ, ಅಲ್ಲದ ಮಾತ ಬರ್ತಾವ ನನ್ನ ತವರಿಗೆ, ಅಲ್ಲದ ಮಾತ ಬರ್ತಾವ ನನ್ನ ತವರಿಗೆ.
ಇಂಥ ಒಂದಾರ ಮಾತು ಸುಡಿಯಾ.
ಇದ್ದು ರಾಗ ಬೀಗ್ತಾನ ಮಾಡಿದ್ರ ಅದಕ್ಕೆ ಮರ್ಯಾದೆನೇ ಇರಂಗಿಲ್ಲ.
ಏನಾಗ್ತೈತ? ಏನಂದ್ರಿ?
ಕುಡಿಬೇಡವ ನನಗೆ ಹೊಟ್ಟೆ ಇದ್ದು ರಾಗ ಕುಡಿಬೇಡ. ಶಿವನಿಗೆ ಬೇಡ್ತಿದ್ರು, ಹಡದಂತಕ್ಕಂಥ ತಾಯಿ ತಂದೆಗೆ ಬೇಡ್ಕೊತಿದ್ರು ಹೆಣ್ಮಗಳು ಬೀಸ್ ಗೊತ್ತ.
ತಾಯಿ ತಂದೆ ಮಾತು ಕೇಳಿಕು ಬಿಡಲಕ್ಕ, ಒಟ್ಟ ಹೆಂಡತಿ ಮಾತು ಕೇಳಬೇಕು.
ಮತ್ತೆ ಯಾಕೋ?
ಅಂದ್ರ ಮನಿ ಸಂಸಾರ ಸುದ್ದ ಆಗ್ತದ.
ಹೇ, ಅದನ್ನ ಮತ್ತೆ ಮಾತಾಡೋನು, ಯಾಕಂತ ಕೇಳಿ ಬಹಳ ಇದು ವಜ್ಜೆ ಆಗ್ಬಾರ್ದ.
ಹೌದ್ ಹೌದು.
ಈಗಿನವ್ರು ಹಾಡ್ತಾರ, ಏನಂತ ಹೇಳಿ ಹಾಡ್ತಾರ ಗುರ್ತೈತೇನು?
ಏನಂತ ಆಡ್ತಾರ?
ನೀನೇ ಹೇಳೋದು, ಜಾನಪದಗಳು ಹೆಂಗ ಹಾಡ್ತಾರ.
ನಾ ಹೇಳಲ್ಲಪ್ಪ.
ಹಿಂಗೆಲ್ಲ ಜಾನಪದ ಬಂದಾವ, ಕಾಲೆಲ್ಲ ಬದಲಾಗಿ ಹೋಗ್ಯಾವ್ರಿ.
ಈಗ ಗಡಿ ನಮ್ಮದೇ ಅದ ಚಿಕ್ಕ, ಇದು ಬ್ಯಾರೆ ಸಿಕ್ಕ್ರೆ ಬ್ಯಾರೇನೆ ಇತ್ತದು.
ಹಾ, ಎಲ್ಲ ನಮ್ಮೂರೇ ಅದಾವ ಅಂತ ಹೇಳಿ ತಿಳ್ಕೊಂಡು ಇಬ್ರು ಅಣ್ಣ ತಮ್ಮರದೀವು.
ಹೌದು.
ಏನು ಬೈದ್ ಹೇಳಿದ್ರು ತಮ್ಮ ಅಣ್ಣಗ ಬೈದ್ ಹೇಳಬೇಕಾಗ್ಯದ, ಅಣ್ಣ ತಮ್ಮಗ ಬೈದ್ ಹೇಳಬೇಕಾಗ್ಯದ.
ಇವತ್ತ ಇವ ಅಣ್ಣ ತಮ್ಮ ಸಿಗುದ, ಮತ್ತೊಬ್ರು ಸಿಕ್ಕರೆ ಪಜಿತಿನೇ ಬೇರೆ ಆಗ್ಬಿಡ್ತಿತ್ತದು.
ಅದು ಯಾವಾರೇ ಬೇರೆ ಇದ್ದು.
ಹೌದು, ಈಗ ಯಾವ ಬತ್ತಪ್ಪ ಫೋನ?
ಅದಕ್ಕ ಇರ್ಲಿ, ಬರ್ತಾವ ಮತ್ತ ಹಂಗೆ ಫೋನ್ ಬರೋದು ನಡೀದೆ.
ಹೌದು.
ಅದಕ್ಕೆ ಕೇಳ, ಯಾಕಂತ ಕೇಳಿದ್ರೆ ಈಗಿನವರ ಪದ್ಧತಿ ಕೇಳಿದ್ರೆ ಬಿಸಿನೀರು ಜಳಕ ಆಗುದು ಮನಿ ಒಳಗ.
ಹೌದು.
ಸುಟ್ಟ ಹೋಗ್ಯದ ರಗತ್ತ ಇಲ್ಲ ಮೈ ಒಳಗ. ತಾಸಿಗೆ ಮೂರ್ ಸಲ ಚಾ ಕುಡಿಯತ್ತವ ಸಿಗರೇಟ್ ಕೈಯಾಗ.
ಹೌದು.
ಆ? ಈಗಿನವ್ರು ನೋಡ್ರಿ, ಮುಂಜಾನೆ ಮನ್ಯಾಗ ತಾಯಿ ತಂದೆ ಮಾಡಿದ ಅಡಿಗೆ ಯಾವ್ದು ಎತ್ತಲ್ಲ, ಹೋಟೆಲ್ ಹೋಗಿ ಪುರ್ಯ ಕೊಡು ಪುರ್ಯ.
ಏ ಸಸರ ಕೊಡು.
ಮ್ಯಾಲ ಚಾ ಕುಡ್ದು ಸಿಗರೇಟ್ ಹಚ್ಚಿದ್ರೆ ಮಾಣಿಕ್ ಚಂದ.
ಹೌದು.
ಇಂಥ ಮಕ್ಕಳು ಹುಟ್ಟ್ಯಾರ.
ಹೌದು.
ಇಲಕಲ ದಡಿಸಿರಿ ವಜ್ಜಿ ಇವರಿಗ ಪ್ಯಾಸನ ಪತ್ತಲ ಉಡುತ್ತಾರೆ ಮ್ಯಾಗ ನಮ್ಮ ಅವುಗಳು ನೋಡ್ರಿ ಈಗ.
ಆಹಾ.
ಇಲಕಲ ದಡಿಸಿರಿ ವಜ್ಜಿ ಇವರಿಗ ಪ್ಯಾಸನ ಪತ್ತಲ ಉಡುತ್ತಾರ ಮ್ಯಾಗ, ಸೂಜಿನ ಕುಂಕಮ ಮೋಜಿನ ಮ್ಯಾಗ ಹಚ್ಚಿ ಹಣಿಯ ಮ್ಯಾಗ.
ಹೌದಾ?
ತಮ್ಮ ಗಂಡದರಿಗೆ ಅನ್ನ ಹಾಕಲಕ್ಕ ಅಳತಾರ ದಿನ ಈಗ.
ಹೌದು ಹೌದು ಹೌದು, ಹೇಳ್ಯಾರ ಹೇಳ್ಯಾರ.
ಹಿಂಗಾಗಿ ಅವೆಲ್ಲ ಕಾಲ. ಮತ್ತ ಅವಾಗಿನ ಕಾಲ ಈಗಿನ ಕಾಲ ಒಂದೇ ಅಂತ ಹೆಂಗತ್ತಿದ್ ಪಿಂಟೋಣ?
ಅವಾಗ ಕಂಚಿನ ತಾಮ್ರ ಇತ್ತು ಹೇಳೋರ್ ಮೇಲೆ, ಕಂಚಿನ ತಾಮ್ರ.
ಎಂತಾವಿದ್ದು?
ಕಂಚಿನ ತಾಮ್ರ ಕಾಕಾರಿ ಗೊತ್ತದ. ಯಾಕ್ರಿ ಕಾಕ, ಹೇಳೋರ್ ಮೇಲೆ ಹೋದ್ರ ಕಂಚಿನ ತಾಮ್ರ ಸಿಗ್ತಾವ. ಏನಾದ್ರು ನಮ್ಮ ಬಡ್ಡಿ ಯಾವ್ದು, ಕುಲ ಯಾವ್ದು, ಗೋತ್ರ ಯಾವ್ದು, ನಮ್ಮ ಮನಿ ದೇವ್ರು ಯಾವ್ದು ಅಂತ ಹೇಳ್ತಾರಿಲ್ರಿ.
ಹೇಳ ನೋಡೋಣ.
ಮಲಿನಾಡ ಏನ ಚಂದ, ಮೈಸೂರ ಎಲೆ ಚಂದ, ಹೇಳುವ ಬಂದಿನಿ ಬಾಗಿಲ ಮುಂದ. ಹೆಂಡ್ರು ಮಕ್ಕಳು ಕರ್ಕೊಂಡ ಬಂಡಿಯ ಹೂಡಿಕೊಂಡು ಬಂದ ದೇವ್ರಿ ಊರ ಮುಂದ. ಸಂಗವಕ್ಕ ಮಲ್ಲವಕ್ಕ ನೀಲವಕ್ಕ ಗೌರವಕ್ಕ ನನ್ನ ಮಕ್ಕಳು ಕರ್ಕೊಂಡ ಬಂಡಿ ಹುಡ್ಕೊಂಡ ನೀನು ಮಣಿತನಕ ಬಂದಿನಿ. ಏನ ನೀಡತ್ತೆ ನೀಡ ನನ್ನ ತಂಗವ. ಜನಿಗೆ ಕೊಡ್ತೇ, ಬಳಲ್ ಕೊಡ್ತೇ, ದೊಡ್ಡ ಹಾಂಡೆ ಕೊಡ್ತೇ, ಮರದಾಗಿ ಚಪ್ಪಲ್ ಪೀಸ ಜೋಳ ಹಾಕಿ ಕೊಟ್ಟು ತಗೊಂಡು ಹೋಗಕ್ಕೆ ಅಲ್ಲೂ ನೋಡ ನನ್ನವ.
ಏನ್ ಬೇಕವ್ವ?
ಏ ರಾಯಬಾಗ ಕೆಪ್ಪಟ್ಟಿ ಕೆರೂರ ಜೋಡ್ಕುರುಳಿ ಮುದಳ ತ್ರಿ ಚಿಕ್ಕೋಡಿ ಬಂದಾಲ ಇಬ್ಬರಿಗೆ ಹೂಣಿಬ್ರಿಗೆ ದೇವರಿಬ್ಬರಿಗೆ ಸಾತ್ಯಾಳ ತಿಂಡುವರ ಬೈರೋಡಿಗೆ ಯಾವರ ರಪ್ನೆ ಇಂಗ್ಲಸರು ಸಾತ್ಯಾಳ ತಿಂಡು ಎಲ್ಲಾ ಬಿಟ್ಟು ಊರಿಗೆ ಬಂದು ನೆನೆದಿ ನೋಡ ನನ್ನವ. ಏ ಮಕ್ಕಳ್ಯಾರ, ಮೊಮ್ಮಕ್ಕಳ್ಯಾರ, ಮರಿ ಮೊಮ್ಮಕ್ಕಳ್ಯಾರ, ಗಿರಿ ಮೊಮ್ಮಕ್ಕಳ್ಯಾರ, ಯಾರ್ಯಾರ ಮನೆಗೆ ಎಲ್ಲೆಲ್ಲಿ ಕೊಟ್ರಿ ಬೆಳಗ್ಗೆ ಯಾವ್ದು ಕುಲ ಯಾವ್ದು ಗೋತ್ರ ಯಾವ್ದು ಕಂಚಿನ ತಾಮ್ರ ತೆಗೆದು ನೋಡೋರ್ದಾಗ ಇರ್ತದ ಯಾಪಲ್ ಕಟ್ಟು ಹುಡುಗ ಹುಟ್ಟಿ ಬಂದ ನೋಡ್ಯವ. ಏ ಮಲಿನಾಡ ಎನ ಚಂದ, ಮೈಸೂರ ಎಲ್ಲ ಚಂದ, ಹೇಳುವ ಬಂದೀನಿ ಬಾಗಿಲ ಮುಂದ. ಓ ರೇ ಹೋ. ಯಾಕ್ರಿ ಕಕ್ಕ, ಹೌದಿಲ್ರಿ ಆಗಿನ ಕಾಲದಾಗ?
ಒಂದ್ ತೊಡೆ ಗುಟ್ಟಕ್ ನೀರರ ಕೊಡ್ರು, ಮುಸುರು ಕಟ್ಟಾಗಿ ಹೋದನತ್ತೇನ.
ಏಯ್.
ನನಗ್ ಕೈ ಮುರಿದಾಗ ಅಂತ ಮತ್ ನಾವು ಹೋದನಂದ್ರ.
ಹೌದ್ ಹೌದ್.